Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಹೇರ್ಗೆ ಅಂದರೆ ಕೂದಲಿಗೆ ತುಂಬ ಉತ್ತಮವಾಗಿರುವಂಥ ಎಣ್ಣೆಯನ್ನು ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಮೆಂತ್ಯನ ಒಂದು 4 ಗಂಟೆಗಳ ಕಾಲ ನೆನೆಸಿ ಅದನ್ನು ಸೋರಿಸಿಟ್ಟಿದ್ದೀನಿ. ಅದೇ ರೀತಿ ದಾಸವಾಳದ ಹೂವು ತೊಗೊಂಡಿದ್ದೀನಿ, ದಾಸವಾಳದ ಎಲೆನ ತೊಗೊಂಡಿದ್ದೀನಿ, ಮತ್ತು ಕರಿಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಜೊತೆಗೆ ಆಯುವೆಲ್ಲ, ನಾವು ಮನೆಯಲ್ಲೇ ಬೆಳ್ಕೊಂಡಿರುವಂತಹ ಲೋಕ್ಸರ ಅಂತ ಕರೀತಾರೆ ನಮ್ಮ ಕಡೆ ಎಲ್ಲ, ಇದನ್ನು ತೊಗೊಂಡಿದ್ದೀನಿ. ಇದನ್ನು ಮುಳ್ಳೆಲ್ಲ ತೆಗೆದಾಕ್ಬಿಟ್ಟು ಕೂದಿ ಇದು ಸ್ವಲ್ಪ ಕಾಲು ಗಂಟೆ ಹಾಗೆ ಬಿಡ್ತೀನಿ. ಯಾಕಂದರೆ ಅದರಲ್ಲಿ ಒಂದು ಯೆಲ್ಲೋ ಕಲರ್ದು ರಸ ಬರುತ್ತೆ, ಅದು ಒಳ್ಳೆಯದಲ್ಲ. ಅದಕ್ಕೋಸ್ಕರ ಅದನ್ನು ತೆಗೆದಾಕಿ ಆಮೇಲೆ ತೊಳೆದು ಚೆನ್ನಾಗಿ ನೀಟಾಗಿ ಇದನ್ನು ಕೂಡ ಸಣ್ಣ ಸಣ್ಣದಾಗಿ ಪೀಸಾಗಿ ಕಟ್ ಮಾಡ್ಕೋಬೇಕು. ಇವೆಲ್ಲನೂ ಕೂಡ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಳ್ದೇ ಇದನ್ನು ರುಬ್ಕೋಬೇಕು. ನಾವಿಲ್ಲಿ ಆಯುವೆಲ್ಲ ಹಾಕಿರೋದ್ರಿಂದ, ದಾಸವಾಳದ ಹೂವು ಎಲೆನ ಹಾಕಿರೋದ್ರಿಂದ ನೀರು ಹಾಕೋ ಅವಶ್ಯಕತೆ ಇಲ್ಲ. ಬಟ್ ನೀರನ್ನು ಹಾಕಲೇಬಾರ್ದು, ಯಾಕಂದರೆ ನಾವು ಎಣ್ಣೆಲಿ ಇದನ್ನು ಕುದಿಸ್ಬೇಕು, ಅದಕ್ಕೋಸ್ಕರ ನೀರನ್ನು ಹಾಕಬೇಡಿ ಫ್ರೆಂಡ್ಸ್. ಇವೆಲ್ಲನೂ ಕೂಡ ಮಿಕ್ಸಿ ಜಾರ್ಗೊಳಗಡೆ ಹಾಕ್ಕೊಂಡು ನೀಟಾಗಿ ಪೌಡರ್ ರೀತಿ ಮಾಡ್ಕೊಳ್ಳಿ. ಪೌಡರ್ ಆಗಲ್ಲ, ಒಂದು ಪೇಸ್ಟ್ ರೀತಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಾಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಪ್ರತಿ 3 ತಿಂಗಳಿಗೊಂದ್ಸಲ ನಾನು ಈ ರೀತಿ ಕೊಬ್ಬರಿ ಎಣ್ಣೆಯಲ್ಲಿ ನಾನು ಮಾಡ್ಕೊಂಡು ಇಟ್ಕೋತೀನಿ. ನನ್ನ ಮಗಳು ಹೇರು ತುಂಬ ಚೆನ್ನಾಗಿದೆ, ನನ್ನ ಹೇರು ಕೂಡ ತುಂಬ ಚೆನ್ನಾಗಿದೆ. ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇದರಿಂದ ಯಾವುದೇ ರೀತಿ ಹೇರ್ ಫಾಲ್ ಆಗಲ್ಲ, ಮತ್ತು ಬಿಳಿ ಹೇರು ಕೂಡ ಬರಲ್ಲ. ಬಂದಿದ್ರೂ ಕೂಡ ಕ್ರಮೇಣಗತಿಯಲ್ಲಿ ಕಡಿಮೆ ಆಗುತ್ತೆ. ನೋಡಿ, ಈಗ ನಾನು ಕೊಕೊನಟ್ ಆಯಿಲ್ನ ಹಾಕ್ತಾಯಿದ್ದೀನಿ. ನಾನು 1.5 ಲೋಟನ ತೊಗೊಂಡಿದ್ದೀನಿ, ಯಾಕಂದರೆ ಆಲ್ರೆಡಿ ನಾನು ಮನೇಲೇ ಮಾಡಿರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಬೆಚ್ಚಗಾದಮೇಲೆ ಆ ಮಿಶ್ರಣವನ್ನು ನಾನು 2 ಸ್ಪೂನ್ ಮಾತ್ರ ಹಾಕ್ಕೊಂಡಿದ್ದೀನಿ. ಮಿಕ್ಕಿದ್ದನ್ನ ನಾನು ಸ್ನಾನ ಮಾಡೋಕ್ಕಿಂತ ಫಸ್ಟು ಹೇರ್ಗೆ ಹಾಕ್ಬಿಟ್ಟು ಆಮೇಲೆ ಸ್ನಾನ ಮಾಡ್ತೀನಿ. ಅದು ಕೂಡ ಒಳ್ಳೆ ಶೈನಿಂಗ್ ಕೊಡುತ್ತೆ. ಇದನ್ನೇ ಮಾಡಿ ಎಣ್ಣೆನ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಡ್ಯಾಂಡ್ರಫ್ ಇರಲ್ಲ ಫ್ರೆಂಡ್ಸ್, ಕೂದಲು ಕೂಡ ತುಂಬ ಶೈನಿಂಗ್ ಆಗುತ್ತೆ. ಮತ್ತು ಕೂದಲು ಬುಡದಿಂದಲೇ ಕೂಡ ತುಂಬ ಗಟ್ಟಿಯಾಗಿ, ತುಂಬ ಸ್ಟ್ರಾಂಗಾಗಿ ಚೆನ್ನಾಗಿ ಬೆಳೆಯುತ್ತೆ. ಒಂದು ಸಲ ಟ್ರೈ ಮಾಡಿ. ಇದನ್ನು ಯಾರು ಬೇಕಾದ್ರೂ ಹಾಕೋಬೋದು, ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಇದನ್ನು ಹಾಕೋಬೋದು. ಹಾಕ್ಕೊಂಡು ಒಂದು 1 ಡೇ ಬಿಟ್ಟಾರು ಸ್ನಾನ ಮಾಡ್ಬೋದು, ಅಥವಾ 4 ಅವರ್ಸ್ ಬಿಟ್ಟು ಕೂಡ ಸ್ನಾನ ಮಾಡ್ಬೋದು. ತಲೆಗೆಲ್ಲ ಕೂದಲಿಗೆಲ್ಲ ತುಂಬ ಇದನ್ನು ಹಚ್ಚಿ ಮಸಾಜ್ ಮಾಡೋದ್ರಿಂದ ತುಂಬ ಒಳ್ಳೆ ನಿದ್ದೆ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಮೆಂತ್ಯ ಮತ್ತು ಕರ್ಬೇವಿನ ಸೊಪ್ಪು ಹಾಕಿರೋದ್ರಿಂದ ಹೇರು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.